ಎಲ್ಲ ನೋಡಿ, ಮಲತಾಯಿ ಧೋರಣೆ ನೋಡಿ. ಎಲ್ಲಾರು ಸೇರ್ಕೊಂಡು ಹುಡುಗಿಯ ತಾಯಿಲು ತಂದೆಲು ಒಬ್ಬ ಮಗಳ ಹೆಂಗ್ ಹೊಡಿತವ್ರೆ ಎಲ್ಲ ನೋಡಿ. ನೋಡಿ, ಇದ ವಾಟ್ಸಪ್ ಬಿಡ್ತೀನಿ, ವಾಟ್ಸಪ್ ವಿಡಿಯೋ ಇಕ್ಕೆ ಫೇಸ್ಬುಕ್ ಬಿಡ್ತೀನಿ ನೋಡು. ಮಲತಾಯಿ ಧೋರಣೆಯ ತಾಯಿಲು ತಂದೆದ ಮಗಳ ಗದ್ದೆಗೆ ಹಾಕ ಹೆಂಗ್ ತುಳಿತಾ ಇದಾರೋ, ಯಾವ ತರ ಮಾಡ್ತಾ ಇದಾರೋ ನೋಡಿ. ನೀವೇ ಸಾಕ್ಷಿ ನೋಡಿ. ಅವಳ ಒಬ್ಬಳು ನೋಡಿ ಹೆಂಗ್ ಹೊಡಿತಾ ಇದ್ದಾಳು, ಸಹಿಸ್ತವಳೆ ನೋಡಿ. ಇದ ನೋಡಿ ಯಾವ ತರ ಗದ್ದೆಗೆ ಹಾಕ ತುಳಿತಾ ಇದ್ದಾಳು ನೋಡಿ. ನೀವೇ ಸಾಕ್ಷಿ ನೋಡಿ, ಸಾಕ್ಷಿ ನೋಡಿ. ಆ ಹುಡುಗಿ ಸೈತಾನು ಬಿಡುವನು ಬಿಡ್ತಾ ಇಲ್ಲ ನೋಡಿ. ನೋಡಿ ನೋಡಿ ನೋಡಿ, ಗದ್ದೆಗಾಕ ತುಳಿತಾರ ನೋಡಿ. ಅವಳೊಬ್ಳು ಮೂರ್ ಜನ ನಾಲ್ಕು ಜನ ತುಳಿತಾರ ನೋಡಿ.